ದೆಹಲಿಯಲ್ಲಿನ ಕಾಲ್ತುಳಿತ ವಿಡಿಯೋಗಳನ್ನು ತೆಗೆದುಹಾಕಿ ಅಂತ ಹೇಳಿ ಎಕ್ಸ್ಗೆ, ಹಿಂದಿನ ಟ್ವಿಟರ್ಗೆ ನೋಟಿಸನ್ನು ಕೊಟ್ಟಿರೋದು ರೈಲ್ವೆ ಇಲಾಖೆ. ಡೆಡ್ಲೈನ್ ಕೂಡ ಕೊಟ್ಟುಬಿಟ್ಟಿದೆ. ಇನ್ನು ಮೂರೇ ಮೂರು ದಿನ ಟೈಮ್ ಕೊಡ್ತೀವಿ, ಅಷ್ಟರ ಒಳಗಾಗಿ ಈ ಒಂದು ಕಾಲ್ತುಳಿತದ ವಿಡಿಯೋಗಳು, ಒಂದು ಹದಿನೆಂಟು ಜನ ಸತ್ತು ಹೋಗಿದ್ರು ಈ ದೆಹಲಿಯ ಈ ಒಂದು ಕಾಲ್ತುಳಿತದಲ್ಲಿ. ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದಂಥವರು, ಐದು ರೈಲುಗಳ ವಿಚಾರ ಇದು. ಐದು ರೈಲುಗಳು ಇದಕ್ಕೆ ಅಂತ ನಿಗದಿಯಾಗಿತ್ತು. ಪ್ರತಿ ಗಂಟೆಗೆ ಇವರು ಸಾವಿರಾರು ಟಿಕೆಟ್ಗಳನ್ನು ವಿತರಿಸ್ತಾ ಇದ್ದರು. ರೈಲ್ ಕೆಪಾಸಿಟಿನೇ ಎಂಟುನೂರಿಂದ ಸಾವಿರದ ಇನ್ನೂರು ಜನ ಇದ್ದರೆ ಪ್ರತಿ ಗಂಟೆಗೂ ಸಾವಿರಾರು ಟಿಕೆಟ್ ಕೊಡ್ತಾ ಇದ್ರು ಇವರು. ರೈಲ್ನ ಪ್ಲಾಟ್ಫಾರ್ಮ್ ಅನೌನ್ಸ್ ಮಾಡಬೇಕಾದ್ರೆ ಇವರೆಲ್ಲ ಒಂದು ಕಡೆ ಕಾಯ್ತಾ ಇದ್ದರು, ಇಲ್ಲಿ ಬರಲ್ಲ ಅಲ್ಲಿ ಬರುತ್ತೆ ಅಂತ ಹೇಳಿದಾಗ ಜನ ರಶ್ ಆಗ್ತಾರೆ. ರಶ್ ಆದಾಗ ಸುಮಾರು ಆ ಕಾಲ್ತುಳಿತದಲ್ಲಿ ಹದಿನೆಂಟು ಜನ ಸತ್ತು ಹೋಗ್ಬಿಟ್ರು. ಈ ವಿಡಿಯೋಗಳೆಲ್ಲ ಇತ್ತಲ್ಲ, ಇದೀಗ ರೈಲ್ವೆ ಇಲಾಖೆಗೆ ಈ ವಿಡಿಯೋಗಳ ಚಿಂತೆ ಶುರುವಾಗಿದೆ. ಇನ್ನೂರ ಎಂಬತ್ತೆಂಟು ಲಿಂಕ್ಗಳಿದೆಯಂತೆ ಈ ಥರದ ವಿಡಿಯೋಗಳು, ಇವೆಲ್ಲವನ್ನೂ ತೆಗೆದುಹಾಕಬೇಕು ಅಂತ ಹೇಳಿ ರೈಲ್ವೆ ಇಲಾಖೆ ಎಕ್ಸ್ಗೆ ಸೂಚನೆ ಕೊಟ್ಟಿರೋದಿಲ್ಲಿ. ಫೆಬ್ರವರಿ ಹದಿನೈದನೇ ತಾರೀಕು ದೆಹಲಿಯ ರೈಲ್ವೆ ಸ್ಟೇಷನ್ನಲ್ಲಿ ಆಗಿದ್ದಂಥ ಕಾಲ್ತುಳಿತ ಇದು. ತನಿಖಾ ವರದಿ ಇನ್ನೂ ಬಂದಿಲ್ಲ. ಬರಲಿಕ್ಕಿಂತ ಮುಂಚೆನೇ ಬಹುಶಃ ಒಂದು ಪ್ರೂಫ್ ಅಂತ ಇದ್ದಾಗ ತನಿಖೆ ಮಾಡಿದಾಗ ಅಲ್ಲಿ ಸಿಗಬಹುದಾಗಿತ್ತೇನೋ. ರೈಲ್ವೆ ಇಲಾಖೆ ಹೇಳಿದ್ದೇನೋ, ಎಲ್ಲಿ ಏನೂ ಆಗಿಲ್ಲ ವಾಸ್ತವದಲ್ಲಿ ಅಂತ ಬಂದಾಗ ಚರ್ಚೆಯಲ್ಲಿದ್ದಂಥ ವಿಚಾರಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಅವರು ಟಿಕೆಟ್ಗಳನ್ನೇ ಜಾಸ್ತಿ ಹರಿದಿದ್ರು, ರೈಲಿನ ಸಾಮರ್ಥ್ಯಕ್ಕಿಂತ ಹತ್ತು ಪಟ್ಟು ಜನ ರೈಲ್ವೆ ಸ್ಟೇಷನ್ಗಳಲ್ಲಿ ಕಾದಿದ್ರು, ಅಂಥ ಟೈಮಲ್ಲಿ ಇವರು ಪ್ಲಾಟ್ಫಾರ್ಮ್ ನಂಬರ್ನ ಬೇರೆ ಬೇರೆ ಕಡೆ ಘೋಷಣೆ ಮಾಡಿದ್ರು, ಇಲ್ಲಿ ಹದಿನೆಂಟು ಜನ ಮಾತ್ರ ಸತ್ತಿಲ್ಲ, ಇನ್ನೂ ಅನೇಕರು ಸತ್ತಿದ್ದಾರೆ ಅಂತೆಲ್ಲ ಆರೋಪಗಳಿತ್ತಲ್ಲ. ತನಿಖೆ ಆಗಬೇಕು, ಒಂದು ವರದಿ ಬರಬೇಕು. ಅದಕ್ಕಿಂತ ಮುಂಚಿತವಾಗಿಯೇ ರೈಲ್ವೆ ಇಲಾಖೆ ಖಡಕ್ ಆದೇಶವನ್ನು ಎಕ್ಸ್ಗೆ ಕೊಟ್ಟಿರೋದಿಲ್ಲಿ, ಮೊದಲು ಈ ರೀತಿಯ ವಿಡಿಯೋ ಲಿಂಕ್ಗಳನ್ನು ನೀವು ಡಿಲೀಟ್ ಮಾಡಬೇಕು ಅಂಥೇಳಿ. ಇದು ಒಂದು ಭಾಗ. ಈ ಒಂದು ಹಿಂದೂಸ್ತಾನ್ ಟೈಮ್ಸ್ ಇದನ್ನು ವರದಿ ಮಾಡಿದೆ. ಈ ಥರ ರೈಲ್ವೆ ಸಚಿವಾಲಯ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ಗೆ ಇಂಥ ನೋಟಿಸನ್ನು ಜಾರಿ ಮಾಡಿದೆ ಅಂತ ಇನ್ನೂರ ಎಂಬತ್ತೆಂಟು ವಿಡಿಯೋ ಲಿಂಕ್ಗಳನ್ನು ತೆಗೆದುಹಾಕಬೇಕು ಅಂತ ನಿರ್ದೇಶನ ಕೂಡ ಹೋಗಿದೆ. ಫೆಬ್ರವರಿ ಹದಿನೇಳನೇ ತಾರೀಕೆ ಸಚಿವಾಲಯ ಈ ನೋಟಿಸನ್ನು ಕಳುಹಿಸಿದೆ. ಘಟನೆಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಕೂಡ ಮೂವತ್ತಾರು ಗಂಟೆಗಳ ಒಳಗಾಗಿ ತೆಗೆದುಹಾಕಬೇಕು ಅಂತ ಎಕ್ಸ್ಗೆ ನಿರ್ದೇಶನ ಕೊಟ್ಟಿದೆ. ಇದೊಂದು ಭಾಗ. ಆದರೆ ಇನ್ನೊಂದು ಕಡೆ ಏನಾಗುತ್ತೆ ನಿಮಗೆ ಅಂದರೆ, ಫೆಬ್ರವರಿ ಇಪ್ಪತ್ತಾರಕ್ಕೆ ಮಹಾಕುಂಭಮೇಳ ಮುಕ್ತಾಯದ ದಿನ ಅದು. ಮಹಾಕುಂಭಮೇಳಕ್ಕೆ ಈ ಥರ ಜನ ವಿಡಿಯೋಗಳನ್ನು ನೋಡಿ ನೋಡಿ ಒಂದು ಕಡೆ ಮಹಾಕುಂಭಮೇಳದ ನೀರು ಅದು ಸ್ನಾನಕ್ಕೂ ಯೋಗ್ಯವಲ್ಲ ಅಂತ ಬೇರೆಯವರು ವರದಿ ಕೊಡೋದು ಬಿಟ್ಟುಬಿಡಿ, ಯಾವುದೋ ಖಾಸಗಿ ವರದಿ ಕೊಟ್ಟಿರೋದಲ್ಲ ಅದು, ಕೇಂದ್ರವೇ ಕೊಟ್ಟಿರ್ತಕ್ಕಂಥ ವರದಿ ಅದು. ಕೇಂದ್ರದ್ದೇ ತನಿಖಾ ಸಂಸ್ಥೆ, ಕೇಂದ್ರದ್ದೇ ಅಲ್ಲಿ ಒಂದು ಲ್ಯಾಬು, ಅದನ್ನು ಚೆಕ್ ಮಾಡಿಬಿಟ್ಟು ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣಕ್ಕೆ ಕೊಟ್ಟಿದ್ದಂಥ ರಿಪೋರ್ಟಲ್ಲೇ ಆ ನೀರು ಸ್ನಾನಕ್ಕೂ ಯೋಗ್ಯವಲ್ಲ ಅಂತ ಅವ್ರ ರಿಪೋರ್ಟನ್ನು ಕೊಟ್ಬಿಟ್ಟಿದೆ. ಬೇರೆ ಪ್ರೈವೇಟವ್ರು ಯಾರೋ ಮಾಡಿದರೆ ಬೇರೆ ವಿಚಾರ ಅದು. ಸೊ ಹಾಗಿದ್ದಾಗ ಇದರ ನಡುವೆ ಅದು ಒಂದು ಕಡೆ ಆದಾಗ ಜನಗಳು ಅಲ್ಲಿಗೆ ಬರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹಿನ್ನಡೆ ಆಗಬಹುದು, ಜನ ಬರದಂತಾಗಬಹುದು. ಜೊತೆಗೆ ಈ ಒಂದು ದೆಹಲಿಯ ಕಾಲ್ತುಳಿತದ ವಿಡಿಯೋಗಳು ಅವರಿಗೆ ಡಿಸ್ಟರ್ಬ್ ಮಾಡಬಹುದು. ಇದರಲ್ಲಿ ನಾನಾ ಆಯಾಮಗಳಿರಬಹುದಾಗತ್ತೆ. ಎಲ್ಲ ಕಾರಣಗಳಿಂದಾಗಿಯೂ ಕೂಡ ಮೇಳೈಸಿ ಈ ರೀತಿ ವಿಡಿಯೋ ಡಿಲೀಟ್ ಮಾಡಿ ಅಂತ ಕೂಡ ರೈಲ್ವೆ ಇಲಾಖೆ ಎಕ್ಸ್ಗೆ ಕೇಳಿರಬಹುದು.